ಏ, ಇದು ಯಾಕವಾ ಬಾಯಿಗೆ ಏನಾತು? ಬಾಯಿಗೆ ಅದೆಂತದ ಪಟ್ಟಿ ಹಾಕೊಂಡಿ? ಏನಾತ್ವಾ ಯಾಕ? ಏ ಶಾಂತ, ಶಾಂತ, ಏನಾಗೈತ್ಲಿ ಹುಡುಗಿ? ಬಾಯಿಗೆ ಏನ ಪಟ್ಟಿ ಹಾಕೊಂಡದಲ್ಲೇ ಪಾಪ, ಏನ್ ಬಿದ್ಗಿತ್ತ?
ಹ್ಮ್ ಬಾಯಿಗೆ ಏನೂ ಆಗಿಲ್ಲ. ನಂದು ತಲೆ ಕೆಡಬಾರ್ದ ಕೆಡ್ತ. ಕಿಲೋ ಬಟಾಣಿ ತಂದ್ರ ಸುಲಿಯ ಹಂದಿ ಮರಿಕೆ ಬಟಾಣಿ ಕಾಳು ಪಲ್ಯಕ ಸಾರಿಗೆ ಬೇಕಂತ ನಾ ಹೇಳಕತ್ತೀನಿ, ಓ ಸ ತಿನ್ಕೊಂತ ಕುಂತಾಳ. ಅದಕ್ಕ ಮತ್ತೆ ಏನ್ ಮಾಡಿದೆ? ಬಾಯಿಗೆ ಪಟ್ಟಿ ಹಾಕಿ ಸುಲಿಯಾಕ ಹಚ್ಚೇನಿ.
ಹೌದಾ? ನಾನು ಏನಾತ ಏನೋ ಹುಡುಗಿ ಅಂತ ನಾ ಅನ್ಕೊಂಡೇನಿ. ಇದಕ್ಕ ಹಂಗಾರ ಸರಿ. ಹ್ಮ್ ಭಾರಿ ಚಲೋ ಉಪಾಯನ ಐತಿ ಬಿಡ್ಲೆ ಇದು. ಹ್ಮ್ ತಿನ್ಬೇಡ ತಿನ್ಬೇಡ ಅಂತ ಹೇಳೋ ಬದ್ಲು ಹಿಂಗೆ ಮಾಡಿಬಿಡೋದು ಚಲೋ ಅಂತೀಯನ?
ಇನ್ನೇನ್ ಮಾಡೋದು ಅದಕ್ಕ. ರೀ ಮಂತ ನೋಡಕ ಬಾ ಅಂದಾರಲ್ಲ, ಹೋಗ್ಬೇಕು ನೆನಪೈತೆ ಇಲ್ಲ? ಅತ್ತಿ ನಿಮಗ್ ನೆನಪೈತಿ ಇಲ್ಲ? ಅಲ್ಲ ಅತ್ತಿ, ಹೋಗ್ಬೇಕಂತಿ ಅಡ್ಗೆ ಮನೆಗೆ ಹೋಗ್ಕೊಂತಿ, ಹೋಗ್ಬೇಕಂತಿ ಅಡ್ಗೆ ಮನೆ ನಿಂದಿರ್ತಿ. ಹೋಗ್ ನಾ ಮಾಡ್ಕೋತೀನಿ ಕೆಲಸ, ಮಾವ ನೀನು ಹೋರಿ. ಅಯ್ಯೋ ಈ ಪಾಪ ನೀ ಬರದ ನೀನ್ ರಾತ್ರಿ ಬಂದ್ರಲ್ಲ ಸುಸ್ತಾಗೈತೆ, ನಾ ಒಟ್ಟು ಕೆಲಸ ಮಾಡಿಕೊಟ್ಟು ಹೋಗೋಣ ಅಂತ ಅಷ್ಟ, ಮತ್ತೇನಿಲ್ಲ. ಹಾ ಅಯ್ಯೋ ಅತ್ತಿ, ನಾನೇನ್ ದಂಟ ಕಡ್ದು ಬಂದೀನಿ, ಏನಾಗುದಿಲ್ಲ. ರಾತ್ರಿ ಎಲ್ಲ ಮಕ್ಕೊಂಡಿಲ್ಲ ನಾ ಆರಾಮಾಗಿ. ಒಟ್ಟು ಅಡಿಗೆ ಮಾಡೋ ತ್ರಾಸನ ನಾ ಮಾಡ್ತೇನೆ, ನೀವು ಹೋಗು. ಹಂಗೆ ಮಾಡ್ತೀಯಾ? ಸರಿ ಹಂಗಾರ ನಾ ಹಂಗಾರ ಹೊಕ್ಕನಿ. ಅದು ಗಿರ್ಜಿ ಏನ್ ಪಾಪ ಒಂದೈತೆ ಏನ ಪಾರಕ್ಕಿಗೆ ಹೇಳಂದಿದ್ದೆ. ಆಕಿ ಪಾರಕ್ಕೆಲ್ಲೇ ಅವ್ರ ಸೊಸಿ ಕಡೆ ಯಾರ ದೇವ್ರಿಗೆ ಹೊಂಟ್ರ ಎಲ್ಲಮ್ ಗುಡ್ಡಕ್ಕೆ ಅಂತೇಳಿ, ಅದೇನೋ ಎಲ್ಲಮ್ ಗುಡ್ಡ ಹೊಸಾದ್ ಕಟ್ತಾರಂತ ಈಗ. ಹೊಸಾದ್ ಕಟ್ಟೋ ಸಂಬಂಧ ಏನೋ ಬಂದ್ ಮಾಡ್ತೀವಿ ಅಂದಿದ್ರಂತ. ಅದ್ರ ಸಂಬಂಧ ದೇವ್ರ ಗುಡ್ಡಕ್ಕೆ ಹೋಗ್ಬೇಕು ಅನ್ನಕತ್ತಿದ್ಲು. ಏನ್ ಹೋಗ್ಯಾಳ ಬಿಟ್ಟಾಳ ಗೊತ್ತಿಲ್ಲ. ನಾನ್ ಮತ್ತೆ ಹೋಗ್ಬೇಕಂಗಾರ ಹೋಗ್ಬರ್ಲಿ ಹಂಗಾರ ನಾನು. ಇವ್ರು ನಾನು ಹೋಗ್ಬೇಕು, ಬೆಳಗ್ಗೆ ಫೋನ್ ಬಂದೈತಿ. ಆತ್ ನೀವು ಹೋಗಿ ಬಾಯತಿ ನಡ್ರಿ.
ಅಲ್ಲಿ ನನಗೊಂದು ಹೊಸ ಜುಬ್ಬ ಕೊಡ್ಲೆ, ಇದ್ರಾಗ ಬರ್ಲೆ?
ಬೆಳಗ್ಗೆ ಜಳಕ ಮಾಡಿ ಹಾಕೊಂಡಿರಿ ಇದನ್ನ. ಇಷ್ಟಕ್ಕೂ ಮಂತ್ಯ ನೋಡಕ್ ಬರಾಕತ್ತಿರೋದು ಅಲ್ಲೇ. ಹಾ ಅವ್ರದ್ದು ಲಗ್ನ, ನಿಮ್ದಲ್ಲ. ಏ ಬರ್ರಿ, ಮುದ್ದು ತಟ್ಟೆಗೆ ಹೊಸಾದ್ ಹಾಕೊಂಡು ಹೋಕಾರಂತ. ಏನೈತಿ ಕೆಲಸ? ಅಲ್ಲ ನಾ ಇಲ್ಲಿ ನಿಮ್ಗಿಂತ ಸಣ್ಣಕಿ ಚಂದದನಿ, ಆದ್ರೂ ಈ ಸೀರೆ ಉಟ್ಕೊಂಡು ಹೊಂಟಿಲ್ಲ.
ನೀಲಿ ಡ್ರಮ್ ಇದ್ದಂಗದಿ ನೀನು, ನಾವು ನೆಟ್ಟು ಮಾತಾಡ್ತೀಯ ಅಂತ ನಾನು. ನಡಿ.
ನೀನ ನಾ ತ ಹೋದೆ ಅಂತೇಳಿ ಬಾಯಿ ಬಿಚ್ಚಿ ಏನಾರ ಬಟಾಣಿ ಕಾಳು ತಿಂಡಿ ಆಯ್ತು ನಿನಗ. ನಾನು ಬೆಳಗ್ಗಿಂದ ಸುಲ್ಯಾ ಕೆಟ್ಟೊತ್ತದ್ ಕೊಟ್ಟ, ನೀ ಸುಮ್ ತಿಂತಾನದಳಕಿ. ಕಂಡಾಬಿಟ್ಟಿ ಸಿಪಿ ಬಿದ್ರು ನಾಲ್ಕು ಕಾಳು ತಾಟ್ನಾಗಿಲ್ಲ. ಕೇಳ್ತಾನಿ ತಿಂದೆ ಅಂತಾಳ. ಅದಕ್ಕ ಬಾಯಿ ಪಟ್ಟಿ ಹಾಕಿನೀಗ. ಸಾರಿಗೆ ಪಲ್ಯಕ್ಕ ಕುಡಿಯಾಬಕ ನೋಡ, ಮಸ್ಕಿರಿ ಎಲ್ಲ ಕಂಡಾಬಿಟ್ಟಿ ತುಟ್ಟೈತ್ ಪೇಟ್ಯಾಗ. ಹಾ ಸಾಮಾನ ತರಾಷ್ಟೊತ್ತಿಗೆ ಸಾಕಾಗಿ ಹೋಗತ್ತಾಗ, ತಿನ್ಬೇಡ. ಅಯ್ಯತ್ತಿ, ಅಲ್ಲ ಅಪ್ಪನೂ ಈ ಸಲ ಬಟಾಣಿ ಕಾಳು ಹಾಕಿಲ್ಲ ಏನ? ಮಾವ ಯಾರ ಹೊಲ್ದಾಗ ಬಟಾಣಿ ಕಾಳು ಹಾಕ್ಯಾರ ಅಂತ ಕೇಳಿ. ಪ್ಯಾಟಿಗೆ ಹೋಗಿ ತರ ಬದ್ಲಿ ಇಲ್ಲೇ ಒಂದು ಕಿಲೋ ತೊಗೊಂಡ್ರತ್. ಅಲ್ಲಿಕ್ಕಿಂತ ಇಲ್ಲಿಗೆ ಒಂದು ಹತ್ತು ಹದಿನೈದು ರೂಪಾಯಿ ಹೆಚ್ಚು ಕಮ್ಮಿ ಇರ್ತೈತಿ.
ಕೇಳ್ತೇನೆ ತಡಿವಾ, ಕೇಳ್ತೇನೆ. ಮಲ್ಲೇಶಿ ಹಾಕ್ಯಾನು ಏನೋ ಇಲ್ಲ, ತೊಗರಿ ಹಾಕ್ಯಾನ ಮಲ್ಲೇಶಿ. ಬ್ಯಾರೆದ್ರ ಕಡೆ ಕೇಳ್ತೇನೆ ತಡಿವಾ. ನಡಿಲೇ. ಅಲ್ಲಿ ಅವ್ರು ಬರೋ ಹೊತ್ತಾತ್ ಮನೆಗೆ ನೀರ ಸ್ವಚ್ಛ ಮಾಡಿ ಹೋದಿಲ್ಲ. ಹೌದು, ನಾನು ನಿನ್ನ ಕೇಳೋದ ಮರ್ತು ಬಿಟ್ಟು ನೋಡಿ. ನಿನ್ನೆ ಎಷ್ಟು ನೆನಪು ಮಾಡ್ಕೊಂಡಿನಿ. ಈಗ ಊಟಕ್ಕೆ ಏನು ಮಾಡಿಸಿ? ಅಂದ್ರೆ ಏನು ಅಡ್ಗಿದ ಏನು ವ್ಯವಸ್ಥೆ ಎತ್ತ? ಯಾರು ಇವ್ರು ಯಾರು ಒಬ್ಬ ಯಾರು ಬಂದೇ ಇಲ್ಲಲ್ಲ, ನೀವು ಒಬ್ಬಕ್ಕೆ ಮಾಡಕತ್ತೀಯ?
ಅಯ್ಯ ಯಾ ಅಡಿಗೆ ರೀ? ಅಡ್ಗೆ ಗಿಡ್ಗೆ ಎಲ್ಲ ಏನು ಮಾಡಂಗಿಲ್ಲ. ಹಾ ಅಷ್ಟಕ್ಕೂ ಅಲ್ರಿ, ಮಂತ್ಯಾನ್ ನೋಡಕ್ ಬಂದಾಗ ಯಾರ ಅಡ್ಗೆ ಮಾಡ್ತಾರನ್ರಿ? ಅಯ್ಯೋ ದೇವ್ರೇ, ಈಗ ಬರ್ತಾರಲ್ಲ, ಬಂದ ಗೂಟ್ಲೆ ಕಾಲು ತೊಳ್ಕೊಳಕ್ ನೀರು ಕೊಟ್ಟು ಒಳಗೆ ಬಂದ್ಮೇಲೆ ಬೆಲ್ಲದ ನೀರು ಕೊಡ್ತಾರ, ಇಲ್ಲ ಸಕ್ರೆ ನೀರು ಕೊಡ್ತಾರ, ಅದಕ್ಕೇನಿಲ್ಲ. ಆ ಸಕ್ರೆ ನೀರು ಕೊಟ್ಮೇಲೆ ಅವರಿಗೆ ಮಂತ್ಯಾನ ಅದು ಅಂದ್ರೆ ಕುಂತು ಒಂಚೂರು ಕೊಟ್ಟು ತಗೊಳೋದು ಮಾತಾಡ್ತಾರೆ. ಈ ಹೊತ್ನ್ಯಾಗ ಮಾತಾಡೋದು ಏನು ಅವ್ರಿಗೆ ಮಂತ್ಯಾನ ಇಷ್ಟ ಆದ್ರೆ, ಇಷ್ಟ ಆಗಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರ. ಬಾಳೆಹಣ್ಣು, ಅವಲಕ್ಕಿ, ಚುಮ್ಮರಿ ಇಂಥವು ಕೊಡ್ತಾರ. ಅಡಿಗೆ ಈಗ ಅವರು ಕೊಟ್ಟು ತಗೊಂಡು ಹಣ್ಣು ಇಡು ಮಟ ಅವರು ನಮ್ಮ ಮನ್ಯಾಗ ಉಣ್ಣೋದಿಲ್ಲ, ನಾವು ಅವ್ರ ಮನ್ಯಾಗ ಉಣ್ಣೋದಿಲ್ಲ.
ಓ ಹೌದನ? ಬದುಕ್ತು ಬಡ ಜೀವ, ಚಲೋ ಬಿಡ್ಲೆ ಇಂಥವೆಲ್ಲ ಅಲ್ಲ. ನೋಡು ಅಡ್ಗೆ ಖರ್ಚು ಉಳಿತು. ಅವಲಕ್ಕಿಯನ? ಹಾಂ, ಅವಲಕ್ಕಿ ತರ್ಸಿ ಹೋದಲ್ ಮತ್ತೆ.
ನಿಮ್ಮನ್ನ ನಂಬ್ಕೊಂಡ್ ಕುಂದಿರ್ತೇನ, ಅವ್ನು ಹೇಳಿದ್ದೆ ಎಲ್ಲ ತಂದಾನ. ನೋಡ್ರಿ, ನಿಮಗೆ ಸೌಂಡ್ ಕೇಳ್ತಿರ್ಬೋದು. ನಮ್ಮ ಮನಿ ಕಿಟಕಿಯಾಗ ಪಕ್ಕದಾಗ ಅದು ಏನು ಕಟ್ಟಾಕತ್ತಾರ ಏನು ಕುಟ್ಟಾಕತ್ತಾರ ಗೊತ್ತಿಲ್ಲ. ಸೌಂಡ್ ಅಂದ್ರೆ ಒಂದು ಬೆಳಿಗ್ಗೆ ಎದ್ದಾಗಿಂದ ಐತಿ, ನಿನ್ನೆ ಸಂಜಿಗೂ ಇತ್ತು. ಒಟ್ಟ ನಿಶಬ್ದ ಅನ್ನೋದೇ ಇಲ್ಲ. ರಾ ನಿನ್ನಂತರೂ ಸಂಜಿಕ ದಡ್ಡ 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 ಅದೇನು ಗಾಡಿ ಗಿಡಿ ಹೊಡೆದು ಕೆಡವಾಕತ್ತಿದ್ರೋ ಏನೋ ಗೊತ್ತಿಲ್ಲ. ನಾನು ಕಿಟಕಿ ತೆಗೆದು ನೋಡಕ್ ಹೋಗಿಲ್ಲ, ಭಾಳ ಮಂದಿ ಇದ್ರ ಅಂತೇಳಿ. ಒಟ್ಟು ಸೌಂಡ್ ಮಾತ್ರ ತಪ್ಪಿಲ್ಲ, ನಿನ್ನೆಯಿಂದ ಹಿಡಿದು ಈ ಹೊತ್ತಿನ ಮಟ್ಟ ಈಗೂ ಐತಿ. ಸ್ವಲ್ಪ ವಿಡಿಯೋದೊಳಗೆ ಸೌಂಡ್ ಬಂದ್ರೆ ಅಡ್ಜಸ್ಟ್ ಮಾಡ್ಕೊರಿ.
ಹಾಂ ಆಯ್ತು ಬಿಡು. ಕಾರ್ದಾಣಿ ಜಿನ್ನನು?
ಓ ಎಲ್ಲ ತಂದೈತ್ ಬಿಡ್ರಿ, ಎಲ್ಲ ತಂದೈತಿ. ಹಾಂ, ಅವ್ರು ಎಷ್ಟೊತ್ತಿಗೆ ಬರ್ತಾರೆ? ನೀವು ಇದನ್ನ ಅಂಗಿ ತೆಗೆದು ಒಂದು ಏನಾರು ಬೇರೆ ಹಾಕೋತೀರ ಏನು ಇದ್ರಾಗ ಇರ್ತೀರಿ?
ಓ ಬಿಡ್ಲೆ, ಇದ್ರಾಗ ಇದ್ರಾತಿ ಏನಾಗದೈತಿ ಅಂತೇನಿ ಹೆಂಗೈತೆ ಹಂಗೆ ನೋಡ್ಕೊಂಡು ಹೋಗ್ಲಿ.
ಹ್ಞೂ ಏನಾರ ಮಾಡ್ರಪ್ಪ, ನಾ ಅಂತೂ ಜಳಕ ಮಾಡಿ ಪೂಜೆ ಮಾಡಕ್ಕೆ ಹೋಗ್ಬೇಕು, ನಾ ಬರ್ತೇನೆ. ಅಂದಂಗ ಶಾಂತಕ್ ಬರ್ತೇನೆ ಅಂತ ಹೇಳಿದ್ಲ, ಗೌಡ್ರು ಬರೋ ಹೊತ್ಬೇಕಿತ್ತು, ಯಾಕೆ ಇಬ್ರು ಬಂದಿಲ್ಲ? ಏನು ಮಂತೇನ್ ನೋಡಕ್ ಬರ್ತಾರೆ ಇವತ್ತು ಅನ್ನೋದು ನೆನಪಾಯಿತು ಇಲ್ಲೋ ಏನಪ್ಪ, ನನ್ ನನಗೂ ಗೊತ್ತಾಗಲ್ತು. ಒಟ್ಟು ಬಂದಿದ್ರೆ ಚಲೋ ಆಕಿತ್ತು. ಹ್ಞೂ ರೀ, ನೀವು ಆಮೇಲೆ ಅವ್ರು ಬರೋ ಹೊತ್ನಾಗ ಎತ್ತಾಗ್ರ ಹೋಗಿ ಕುಂತೀರಿ, ಯಾರ್ದಾರ ಕುಟ್ ಮಾತು ಹಚ್ಕೊಂಡು ಗುಡಿ ಬಾಗ್ಲ ಹೊಲ ಅಂತೇಳಿ. ಇಲ್ಲೇ ಇರ್ರಿ, ಎಲ್ಲಿ ಹಾಕೋಬಿಡ್ರಿ, ನಂಗೆ ಬಂದ್ಗುಟ್ಲೆ ಮಾತಾಡಕ್ಕೆ ಇದು ಗುದಿ ಆಕತಿ.
ಅಯ್ಯಯ್ಯಯ್ಯ ಆತು ಬಿಡ ಮರಯ್ಯ. ಅವ್ರೇನು ಭಾಳ ಮಂದಿ ಬರಾಕತ್ತಿಲ್ಲಂತೆ, ಫೋನ್ ಹಚ್ಚಿದ್ರು. ಗಂಡ ಹೆಂಡತಿ ಮತ್ತೆ ಇನ್ನೊಬ್ರು ಅವ್ರ ಚಿಗವನ ಯಾರಿಗೆ ಹೇಳ್ತಾನೆ ಅಂದಿದ್ರು. ಅವರು ಏನೋ ಊರ್ ಮ್ಯಾಗ ಹೋಗ್ಯಾರಂತ, ಬಂದ್ರೆ ಅವ್ರನ್ನ ಕರ್ಕೊಂಡು ಬರ್ತೀವಿ, ಇಲ್ಲ ಅಂದ್ರೆ ನಾವಿಬ್ಬರ ಗಂಡ ಹೆಂಡತಿ ಬರ್ತೀವಿ ಅಂತ ಹೇಳ್ಯಾರ. ಹಾಂ ಅಷ್ಟೆ.
ಹೌದಾ? ಹ್ಞೂ, ಹಂಗಾರೆ ಸರಿ. ಮತ್ತಿಬ್ಬರ ಬರ್ತಾರಂದ್ರೆ ಏನು ಚಿಂತಿಲ್ ಬಿಡು.
ಶಪ್ಪ ದೇವ್ರೆ, ಹೆಂಗ ಇದೊಂದು ಸಂಬಂಧ ಒಂದು ಒಪ್ಪಿಗೆ ಆತಂದ್ರೆ ಚಲೋ ಆಕ್ಕತಿ. ಹ್ಞೂ ನನ್ನ ಮಗನ ಜೀವನನಾರ ಒಂದು ದಾರಿಗೆ ಹತ್ತತಿ. ಯೋ ಗೌಡ್ರೆ, ಪುಣ್ಯ ಬಂತು ನಿಮ್ಗೆ. ಶಾಂತಕರ ಈಗಿನದಾಗ ನೆನ್ಸಿದ್ ನೋಡ್ರಿ, ಯಾಕೆ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತೇಳಿ ಬಂದ್ರಲ್ಲ, ಚಲೋ ಆತ್. ನಾ ಹಂಗಾರ ನೋಡ ಮಟ್ಟ ನೋಡಿ ನಿಮ್ಮನ್ನ ಕರ್ಯಾಕ ಬರ್ಬೇಕಂತ ಮಾಡಿದ್ದೆ.
ಹ್ಞೂ ಇಲ್ಲ ಮಲ್ಲೇಶಣ್ಣ ಬರ್ಬೇಕನ್ಯಪ್ಪ. ಏನ್ ಮಾಡ್ತೀಯ ಮನ್ಯಾನ ಕೆಲಸ ಪುರ್ಸತ್ ಆಗಂಗಿಲ್ಲಪ್ಪ, ಕೈ ಬಿಡುವ ಆಗಂಗಿಲ್ಲ. ಒಂದೊಂದ ಒಂದ್ ಒಂದೊಂದ ಒಂದ್ ಕೈಯಾಗ ನಿಂತ ಬಿಟ್ಟಿರ್ತಾವತ್ತ ಕೆಲಸ ತಯಾರಾಗಿ. ಏನ್ ಮಾಡ್ತೀರಿ ಹೇಳ್ರಿ, ಬರಾಕ್ ಒಂಚೂರು ಹೊತ್ತಾಗಿ ಬಿಡ್ತ. ಅಲ್ಲ ಶಾಂತಕ್ಕ, ನಿನ್ನೆ ನಿನ್ ಸೊಸಿ ಬಂದಾಳ ಅಂದೆಲ್ಲ ಮತ್ತೆ ರಾತ್ರಿ, ಮತ್ತೆ ಬೆಳಗ್ಗೆ ಕೆಲಸ ಇತ್ತು ನಿನಗ? ಹೋಗ ಇವ ಹೊಡ್ತಾಟಕ ದೌಡ್ ಬರ್ಬಾರ್ದನ ನೀನು? ಇಲ್ಲ ಗಿರ್ಜಿ, ನಿನ್ನ ಹತ್ರ ಸುಳ್ಳು ಹೇಳದೇನ, ಬಂದಾಳ ನನ್ನ ಸೊಸಿ ಇಲ್ಲ ಅಂತಲ್ಲ. ಊರಡ್ಡಾಡಿ ಸಾಕಾಗಿ ಬರದ ನಿನ್ನೆ ಬಂದಾವವು. ಮತ್ತೇನ ಬೆಳಗ್ಗೆ ಹೇಳತ್ಲ ಹುಯ್ಯಿ ಏನ್ ಕೆಲಸ ಹಚ್ಚುದು, ಅದಕ್ಕೆ ಒಟ್ಟು ತಕ್ ಮಟ್ಟಿಗೆ ನನ್ನ ಕೈಲಿ ಏಟಕ ತಟಕ್ ಮಾಡಿ ಬಂದೆ. ಕೆಲಸ ಆಮೇಲೆ ಅಂದ್ಲಕಿನ ನಾ ಮಾಡ್ಕೋತೀನಿ ಎತ್ತಿ ನೀ ಹೋಗ ಅಂದ್ಲ, ಹಂಗಾಗಿ ಬಂದೆ.
ಹೌದನಾ? ಹ್ಮ್ ಆಗ್ಲಿ Shantakka, ಅವ್ರೇನ ಇಬ್ರ ಗಂಡ ಹೆಂಡತಿ ಬರುವಂಕ ಅಂತಾರ ಹೌದಿಲ್ಲ? ನಿಂಗೇನ್ರ ಫೋನ್ ಗೀನ್ ಮಾಡಿದ್ರನ? ಹಾ, ಇವ್ರಿಗೆ ಹಚ್ಚಿದ್ರ ಇಬ್ರ ಗಂಡ ಹೆಂಡತಿ ಬರಾಕತ್ತಾರಂತ, ಯಾರಿಲ್ಲ ಅಂತ. ಅವ್ರ ದೊಡ್ಡವಗನ ಯಾರಿಗೆ ಕರೆದಿದ್ರಂತ, ಆಕೆನ ಕೊನಿಗೆ ಬರುದಿಲ್ಲ, ಈಗ ಆಗುದಿಲ್ಲ, ನೀವು ಮಂತ್ಯಾನ್ ನೋಡಕಲ್ಲ, ಬರೀ ಹೋಗಿ ಬರ್ರಿ, ಹಂಗೇನಾರ ಹೆಣ್ಣಿಟ್ಟು ಕೊಟ್ಟು ತಗೊಳ್ಳೋದಾದ್ರೆ ನಾ ಬರ್ತೇನೆ ಅಂದ್ಲಂತ. ಮತ್ತೆ ಯಾಕೆ ಹೌದಿಲ್ಲ ಬಿಡುವ, ಹುಯ್ಯಿ ಅಂತ ಬಂದಿದ್ರೆ ನನ್ನ ಕೈಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಕಿದ್ದಿಲ್ಲ.
ಅಲ್ಲಲೇ ಮಲೇಶಿ, ಒಂದು ಕಮ್ಮನ್ ಅಂಗಿ ಹಾಕೊಂಡ್ ಬಾರ್ಲೆ, ಏಕ ದಿನ ಹಾಕೊಳ್ಳುವ ಹಾಕೊಂಡ್ ನಿಂತಿಯಲ್ಲ?
ಆ, ಇರ್ಲಿ ಬಿಡ್ರಿ ಗೌಡ್ರೆ, ನಮ್ಮ ಬಾಳೆದ್ದೇನು ಅವ್ರಿಗೆ ಗೊತ್ತಿಲ್ಲನ? ಚಂದ ನಂಗೆ ಹಾಕೊಂಡ್ರೆ ನಮ್ಮ ಏನ್ ದೊಡ್ಡ ಶ್ರೀಮಂತರ ಅಂತ ತಿಳ್ಕೊಂತಾರನ, ಹೌದಿಲ್ರಿ? ಅಯ್ಯೋ, ಇದ್ದಿದ್ದಂಗ ಇರ್ವಲ್ದಾಕ್ ಬಿಡ್ರಿ ಗೌಡ್ರೆ.
ಹಂಗಲ್ಲೂ ನಮ್ಗ್ ಬಡತನ ಐತ್ ಕರೆ, ಅದನ್ನ ನಾವ್ ಯಾಕ ನಮ್ಮ ಅರ್ಬಿ ಒಳಗು ತೋರ್ಸ್ಕೋಬೇಕು, ಹೌದಿಲ್ಲ? ಕಮ್ಮನ್ ಅರ್ಬಿ ಹಾಕೊಳಕ್ ಬಡವ್ರಾದ್ರೇನ ಶ್ರೀಮಂತರಾದ್ರೇನ? ಐ ಇಲ್ಲ ಅಂದ್ರ ಒಂದ್ ಮಾತು ಐತಿ, ಆ, ಮನೆ ಹಾಕೊಂಡಿದ್ದಲ್ಲ ಅದನ್ನ ಹಾಕೋ, ಏನಾಗದಲ್ಲ. ಇದೇದಕ್ಕೆ ಹರಿದಿದ್ದ ಹಾಕೊಂಡ್ ನಿಂತಿ ಟಿ ಶರ್ಟ್? ಹೋಗ್ ಒಂದ್ ಚಂದನ ಅರ್ಬಿ ಹಾಕೊಂಡು ಬರ್ ಹೋಗ್
ನಾನು ಹೇಳಿದೆ ಗೌಡ್ರ, ಆ ಮತ್ತು ಇದನ್ನ ಹಾಕೊಂಡು ನಿಂತರ ಸುಮ್ಮನೆ ಬಿಟ್ಟೆ.
ಹ್ಮ್ ಹಂಗಾರ ಎರಡು ಚರಿಗೆ ನೀರು ಹೊಯ್ಕೊಂಡು ಹಾಕೊಂಬರ್ತೇನೆ ತಡಿ.
Shantakka, ಆ, ಅವಲಕ್ಕಿ ಪಲ್ಯ ಮಾಡೇನಿ, ಒಂದು ಈಟ್ ಬಾಯಿಗೆ ಹಾಕೊಂಡು ನೋಡ್ಬಾರ, ಸಕ್ಕರೆ ಉಪ್ಪು ಹೆಂಗಾಗೈತಿ. ಯವ ನನ್ನ ಕೈ ಕಲ ಆಡ್ವಲ್ದವ. ಏ ನೀನೇನ್ಲೆ ಬೇಕಾದಂಗೆ ರುಚಿಯಾಗಿ ಮಾಡ್ತಿ, ಬರದೇ ಇಲ್ಲ ನಂಗೆ ಹೇಳ್ತೀಯವ. ಬಾ, ನಿಂಗೇನ್ ಬರ್ಲಾರ್ದಲ್ಲ, ಬಾಯ್ ಹಾಕೊಂಡು ನೋಡ್ತೇನೆ ಬಾ.
ಅಂತ ಬಾಯಾಗ ಹಾಕೊಂಡ್ ನೋಡ್ತೇನೆ ಅಂತೇಳಿ ಮತ್ ಒಂದು ಬುಟ್ಟಿ ಹಾಕೊಂಡ್ ತಿಂದಿ.
ಹ್ಮ್ ಕಂಡನೇನ ನಾ ಎಂದರ ಅವಲಕ್ಕಿನ, ಪಾಪ ಬಾಯ್ ಹಾಕೊಂಡು ನೋಡ್ತೇನೆ ತಿಂದಿ ಅಂತ. ನಿಮ್ಮ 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 ಹೋದಲ್ಲಿ ಬಂದಲ್ಲಿ ಬರೀ ಇದರ ಆಡೆ ನಿಮ್ದು. ತಣ್ಣ ಕುಂದ್ರ ನಡ್ರಿ. ಹ್ಮ್ ಹ್ಞೂ ಶ ಗಿರ್ಜಿ ಬಂದ ಬಿಟ್ರೆ.
ಓ, ಬಂದ್ರ? ಹಾ ಜಿ, ಕಾಲ್ ತೊಳ್ಕೊಳಕ್ ನೀರ್ ಇಟ್ಟಿ ಇಲ್ಲಲೇ?
ಹಾ ಹಾ ಇಟ್ಟಾಳ, ನಾನು ನೋಡೇನಿ. ಊರು ಊರು ಕರ್ಕೊಂಬರೋರಿ. ಗಿರ್ಜಿ ಬಂದ್ರು ಬಂದ್ರು, ಹಾ ಬಂದ್ರು. ಆ ಇದು ಸಕ್ರೆ ನೀರು ಎತ್ತಾಗೈತಿ, ಆ ತಗೊಂಡ ಬಚ್ಚರ್ಗಿನಿ, ಅದನ್ನ ಅಲ್ಲೇ ಬಾಗಲಾಗ ಕೊಡ್ಬೇಕು. ಒಳಗ್ ಬರ್ತಾರಲ್ಲ, ಕಾಲ್ ತೊಳ್ಕೊಂಡು ಒಟ್ಟು ಕೊಟ್ಟ ಬಿಡ್ಬೇಕು, ಒಟ್ಟು ಬಾಯ ಹಾಕೊಂಡು ಒಳಗ್ ಬರ್ತಾರ. ಹೌದನ Shantakka? ಅಯ್ಯೋ ಹಾ ತಡಿ, ಇಲ್ಲೇ ಇಟ್ಟಿದ್ದೆ ವಾಟೆ, ಇದೊಂದು ಥೂ ವಾಟೆ ಒಂದು ನೆಗ್ಗೆ ಬಿಟ್ಟತೆ Shantakka. ಹೊಸ ವಾಟೆ ತೆಗೆದಿಟ್ಟಿದ್ನೇವ, ಎತ್ತಾಗ ಹೋಗೈತೆ ಏನು, ಏನು ಯಾರ್ದಾರ ಮನೆಗೆ ಸಾರು ಗೀರು ಒಯ್ದಿತ್ತೆ ಏನೋ ತಗ. ಏನಾಗತ್ತಲ್ಲ ತಗೋ, ಹಿಡಿ ಕೊಡ್ ನಡಿ. ಏನಂತ ನೆಗ್ಗಿಲ್ಲ, ಒಂಚೂರು ಕಂಟಿದಾಗೈತಿ ಪಾಪ.
ಬರ್ರಿ, ಕಾಲಿಗೆ ನೀರ್ ಹಾಕೋರಿ. ಹಾ ತೋರಿ, ಬರ್ಬೇಕು ಬರ್ಬೇಕು, ಬರ್ರಿ, ಕುಂದ್ರ ಬರ್ರಿ. ಆರಾಮನ್ಪ? ಊರಾಗ ಎಲ್ಲಾರು ಆರಾಮ? ಏನ್ ಮಾತಂಗ್ಯವ, ಏನಂತಾಳ ಮಗಳು?
ಇದ್ಲಣ್ಣ ಮನ್ಯಾಗಿದ್ಲ, ಮತ್ತೆ ನಾ ಇಬ್ರು ನಿಯಮದ ಪ್ರಕಾರ ಬರ್ಬೇಕಲ್ಲ, ಅದಕ್ಕೆ ಇಬ್ರ ಬಂದ್ವಿ ಅಣ್ಣ. ನಮ್ಮ ಕಡೆದವರಿಗೆ ಹೇಳ್ಬೇಕಂದ್ವಿ, ಬರೇ ಮಂತ್ಯ ನೋಡಕಲ್ಲ ಈಗ ಸದ್ಯಕ್ಕೆ. ನಮ್ಮ ಮನೆಯವರು ಬೇಡ ಈಗ ನಾವು ನೋಡ್ಕೊಂಡ್ ಬರೋನು ಅಂತಂದ್ರೆ ನಮ್ಮ ದೊಡ್ಡವರು ಒಬ್ರಿಗೆ ಹೇಳಿದ್ವಿ, ಅವ್ರು ಯಾಕೆ ಈಗ ಒಲ್ ತಗೋರ್ವಾ ನೀವು ಹೋಗಿ ಬರ್ರಿ ಅಂದ್ರೆ ಅದಕ್ಕೆ ಇಬ್ರ ಬರೋದಾತಣ್ಣ. ಇಲ್ಲಾಂದ್ರೆ ನಮ್ದು ಬಳಗ ಭಾರಿ ದೊಡ್ಡದೈತಿ, ಕರೆದ್ರ ಹಂಗೆ ಒಂದು ಟ್ಯಾಕ್ಟ್ರಿ ಮಂದಿನ ಕರಿಬೇಕಾಕತಿ.
ಒಬ್ರು ಕರೆದು ಒಬ್ರನ್ನ ಬಿಟ್ರೆ ಸಿಟ್ಟು, ಅದಕ್ಕೆ ಯಾರಿಗೆ ಹೇಳಕ್ ಹೋಗ್ಬೇಡ ಸುಮ್ನಿರಿ. ಈಗ ನಾವಿಬ್ರು ಹೋಗಿ ಬರೋಣ, ಮಂತ್ಯಾನ್ ಚಲೋ ಆದ್ರೆ ಹಣ್ಣು ಇಟ್ಟು ಬೇಕಾರೆ ಉಂಡು ಬರಾಕ, ಹೆಣ್ಣು ಕೊಟ್ಟು ಬರಾಕ ನಾವು ಹೋಗುಣಂತ ಎಲ್ಲಾರನ್ನ ಕರ್ಕೊಂಡು ಅಂದೆ ನಾನು.
ಹಾ ಅದು ಕರೆ ಬಿಡು. ಹಾ ಏನ ಆಗಿಲ್ ಬಿಡು, ಅನಾನುಕೂಲ ಆಗಿರ್ತತಿ, ಇಲ್ಲ ಎಸ್ ಮಂದಿ ಹೋಗೋದು ಅನ್ಕೊಳಂಗಿಲ್ಲ. ಅಯ್ಯ ನನ್ ಕರ್ದಾರ, ನಿನ್ ಕರ್ದಿಲ್ಲನ? ಹಾ ನಿನ್ ಕರ್ದಾರನ ನೋಡು, ನನ್ ಕರ್ದಿಲ್ಲ. ಹ್ಮ್ ಹೋಲ್ ಬಿಡು, ಹೋಲಿ, ಕರ್ಲಾರ್ದ ಒಳ್ಳೇದು ಉಳಿತು. ಹಾ ಉಳಿತು ಅನ್ನೋದು, ಕರ್ಲಾರ್ದ ಚಲೋ ಅನ್ನೋದು, ಮತ್ತು ಮ್ಯಾಗ ಬೈಯುದ್ ಬಿಡುದಿಲ್ಲ. ಆಮ್ಯಾಗ ಲಗ್ನಕ್ ಕರ್ದ ನಾ ಏನ್ ಹೋಗುದಿಲ್ವ? ನನ್ನ ಈಗ ಕರ್ದಲ್ಲ, ನಾವ ಕರ್ದ್ರ ನಾ ಯಾಕೆ ಹೋಗಕ್ ಹೋಗ್ಲಿ? ಹಾ ಏನ್ ಪುಕ್ಷಟ್ಟೆ ಕೂತಿರ್ತೇನ? ಕರೀಲ ಲಗ್ನಕ್ ಬಂದ್ ಗಂಡ ಇಂತ ಇಬ್ರು ಕೂಡ ಬರ್ಬೇಕು, ಒಬ್ರ ಬಂದ್ರ ನಾನ್ ನೋಡುದಿಲ್ಲ ಅಂತ ಹಿಂಗೆಲ್ಲ ಮಾತುಕತೆ ಬರ್ತಾವ ಮತ್ತ.
<laughs> ಭಾರಿ ಹೇಳಿದಿ ನೋಡ, ಕರೆನ ಹಂಗ ಅದಾರ್ಲೇಪ, ಹಂಗ ಅದಾರ. ಅದ್ರಾಗ ಇವ್ರ ಕಡೆ ಖಾನ್ದಾನಿ ಐತಲ್ಲ, ಅಯ್ಯೋ ಅಯ್ಯೋ ಅಯ್ಯೋ, ಅವಂತ್ರು ಎಲ್ಲ ಬಿಟ್ಟ ನಿಂತಾವ್.
ಅಣ್ಣ, ಸ್ವಲ್ಪ ಟೈಮ್ ಸಿಕ್ಕರೆ ನಮ್ಮ ಕಾಂದಾನಿ ಬೈಯಾಕ ತಯಾರಾಗ್ಬಿಡ್ತಾರ ಇವ್ರು. ಹಂಗಲ್ರಿ, ಹೆಂಡ್ತಿಯರ್ ಕಾಂದಾನಿ ಬೇಯ್ದಂದ್ರ ಗಂಡ ಒಳಗೆ ಒಂದು ಹುಗ್ಗಿ ಹೋಳಿಗೆ ತಿಂದಂಗ. ಕುಂದ್ರಿ, ನಾಷ್ಟ ತೊಗೊಂಬರ್ತೇನೆ.
ಬರ್ರಿ, ಒಳಗದ ಅಡ್ಡಾಡಿ ಮನಿಗೆ ನೀ ನೋಡ್ ಬರ್ರಿ, ನಿಮ್ಗೆ ಹೆಂಗ ಅನಸ್ತತಿ. ಅಕ್ಕಾರ ಬರ್ರಿ. ಬೇಕಾದ್ರೆ ನಮ್ಮ ಹುಡುಗನ ಬಗ್ಗೆನೂ ಊರಾಗ ನಾಲ್ಕು ಮಂದಿ ವಿಚಾರಿಸ್ರಿ, ಏನ್ ಹೇಳ್ತಾರ ಕೇಳ್ರಿ. ಏನ್ ಆ, ಆಮೇಲೆ ತೀರ್ಮಾನ ತಗೋರಿ, ಅದಕ್ಕೇನಿಲ್ಲ. ನಮ್ಮಂತೇಲಿ ರೊಕ್ಕ ಹಣ ಆಸ್ತಿ ಒಡವಿ ಇಲ್ದಂಗಿರ್ಬೋದು, ಆದ್ರ ಮಾನ ಮರ್ಯಾದಿಗೆ ಅಂಜು ಮಂದಿ. ನಮ್ಮ ಹುಡುಗನ ನಂತರ ಸಾ ತಕ್ಕ ಮಟ್ಟಿಗೆ ಒಂದು ಸಂಸ್ಕಾರ ಕೊಟ್ಟು ಬೆಳೆಸೇವ್ ನೋಡ್ರಿಪ್ಪ. ಇದ್ರ ಬಗ್ಗೆ ನಾ ಗ್ಯಾರಂಟಿ ಕೊಡ್ಬಲ್ಲೆ.
ನೋಡ್ರಿ, ನಮ್ಗೆ ಹಣ ಆಸ್ತಿನ ಮುಖ್ಯ ಆಗಿತ್ತಂದ್ರ ನಾವ್ ಈ ಸಂಬಂಧ ಕೈಯೇ ಆಗ್ತಿದ್ದಿಲ್ಲ. ನಮಗ್ ಹುಡುಗ ಚಲೋ ಇರ್ಬೇಕು. ನಾ ಯಾವಾಗಿದ್ರು ಅದನ್ನ ಅನ್ಕೊಳವ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದ, ಮಕ್ಕಳಿಗೆ ನೀವು ಆಸ್ತಿ ಮಾಡಿ ಇಡಬೇಡ್ರಿ, ಒಳ್ಳೆ ಸಂಸ್ಕಾರ ಕೊಡ್ರಿ. ಮಕ್ಕಳಿಗೆ ನೀವು ಒಳ್ಳೆ ಸಂಸ್ಕಾರ ಕೊಟ್ರಿ ಅಂದ್ರೆ ಅವರೇ ಒಂದು ಜಗತ್ತನ್ನ ಬೇಕಾದ್ರೆ ಕಟ್ಕೋತಾರ. ಅದೇ ನೀವು ಒಳ್ಳೆ ಸಂಸ್ಕಾರ ಕೊಟ್ಟಿಲ್ಲ ಅಂದ್ರೆ ನೀವು ಕಟ್ಟಿರೋ ಸಾಮ್ರಾಜ್ಯನೂ ಅವ್ರು ಹಾಳು ಮಾಡ್ತಾರ ಅಂತ ಹೇಳ್ತಾರ. ಅವನು ಶ್ರೀ ಶ್ರೀಕೃಷ್ಣ ಪರಮಾತ್ಮನ ಪೂಜೆ ಮಾಡ್ತೇನೆ ನಾನು, ಅವನು ಭಗವದ್ಗೀತೆ ಓದೇನಿ, ಹಂಗಾಗಿ ಅದೇ ಆದರ್ಶಗಳನ್ನ ಫಾಲೋ ಮಾಡೋಣ.
ಒಳ್ಳೆ ಮಾತು, ಬಹಳ ಒಳ್ಳೆ ಮಾತು, ಬಹಳ ಖುಷಿ ಆತ್ರಿ ನನಗ. ಹಂಗ ನಮ್ಮ ಹೊಲಕ್ಕೂ ಹೋಗಿ ಬರೋಣ. ಆ, ಹೊಲದಾಗ ಈಗ ಸದ್ಯಕ್ಕೆ ಒಂದ್ ಕಡೆ ಭತ್ತ ಹಾಕಿದ್ದೆ. ಆ ಭತ್ತ ಈಗ ಆ, ಇದು ಏನದು ಅದು ಆ, ಮೊನ್ನೆ ತಗ್ಸೇವಿ, ಮುಗ್ದೈತೆ ಅದ್ರದ್ದು ಕೆಲಸ. ಈಗ ಇನ್ನೊಂದ್ ಕಡೆ ಕೈಪಲ್ಯ ಅದು ಹಾಕೀನಿ, ತೊಗರಿ ಹಾಕೀನಿ. ಆಮ್, ಈಗ ಒಂದ್ ಚೂರು ಅದ್ರ ಮ್ಯಾಗ ಸ್ವಲ್ಪ ಸಾಲ ಐತಿ, ಅದು ಮುಗೀತಂದ್ರೆ ಎರಡೂಕ್ಕೂ ಅಡಿಕೆ ಹಾಕಿ ಬಿಡ್ಬೇಕಂತ ಮಾಡೀನಿ ನೋಡ್ರಿ. ಎರಡ್ ಎಕರೆನು ಅಡಿಕಿನ ಹಾಕಿ ಬಿಡ್ಬೇಕಂತ ಮಾಡೀನಿ. ಏನ್ರಿ ಅಡಿಕೆ ಹಾಕಿದ್ರೆ ಬೇಕಾದಷ್ಟು ಲಾಭ ಐತಿ.
ಹಂಗ ನೋಡ್ರಿ, ಎಲ್ಲಾರು ಅಡಿಕೆ ಹಾಕಿದ್ರ ಲಾಭ ಐತೆ, ಅಡಿಕೆ ಹಾಕಿದ್ರ ಲಾಭ ಐತೆ ಅಂತ ಅಡಿಕೆ ಹಾಕೊಂತ ಕುಂದಿರ್ತೇವಿ. ನಾಳೆ ಒಂದಿನ ಕಾಯಿಪಲ್ಯ ತುಟ್ಟಿ ಹಾಕೊಂಡ್ ಕುಂದಿರ್ತೈತಿ. ಬರೀ ಅಡಿಕಿನ ಎಷ್ಟೊತ್ತ ತಿಂತಾರ ಜನ. ಈಗ ಎಲ್ಲಾ ಕಡೆ ಅಡಿಕಿನ ಹಾಕಕತ್ ಬಿಟ್ಟಾರ್ರಿ. ಮೊದ್ಲು ಮಲ್ನಾಡ್ನಾಗ ಅಷ್ಟೇ ಇತ್ತು, ಈಗ ಇಲ್ಲಿ ಬಯಲ್ಸೀಮೆ ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ಹಾಕಕತ್ತಾರ ಈಗ.
ಏನ್ರಿ, ನೀವು ಮಾತಾಡ್ತೀರಿ, ಒಂಚೂರು ನಾ ಒಳಗೆ ಹೋಗ್ಬರ್ತೇನೆ.
ಓ ದೇವ್ರ, ಈ ಹೆಣ್ಮಗಳು ಅಡಿಗೆ ಮನೆಗೆ ಹೋದ್ಲ. ಹ್ಮ್ ನಮ್ಮ ಆಕಿಗೆ ಹೇಳಿದ್ದೆ ಒಟ್ಟು ಅಡಿಗೆ ಮನೆ ಸ್ವಚ್ಛವಾಗ ತೆಗಿಡ ಅಂತೇಳಿ, ಹ್ಯಾಂಗೆ ಇಟ್ಟಿದ್ಲ ಬಿಟ್ಟಿದ್ಲ. ಈಕೆ ಅದನ್ನ ನೋಡಿ ಏನಂತಾಳೆ ಏನು ನೋಡೋಣ. ಯಾಕೆ ಸುಮ್ಮನೆ ಮಾತು, ಏನು ಸ್ವಚ್ಛ ಮಾಡಿದ ಊಟ್ಲೆ ಏನು ಅಡುಗೆ ಮನೆ ಸಣ್ಣ ದೊಡ್ಡದ ಕಾಣ್ತತಿ ಇಲ್ಲ. ಹೋಲ್ ಬಿಡು, ಹೆಂಗಾರ ಯಾಕಿರುವಂತ.